ಈಗಾಗಲೇ ಬೆಳಗಾವಿ ಲೋಕಸಭಾ ಕ್ಷೇತ್ರದ ರಿಸಲ್ಟು ಬಂದಿದೆ ಮತ್ತು ಇಲ್ಲಿಂದ ಅಲ್ಲಿ ಹೋಗುವಾಗ ಹೇಳಿದ್ದೆ ನಾನು, ಅಲ್ಲಿ ಹೋಗಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡಿ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಅಲ್ಲಿ ಬೆಳಗಾವಿ ಜನತೆ ಆಶೀರ್ವಾದ ತೊಗೊಂಡು ಆರಿಸಿ ಬರ್ತೀನಿ ಅಂತ ಹೇಳಿದೆ. ಅದೇ ರೀತಿ ನಾನು ಬೆಳಗಾವಿಗೆ ಹೋದಾಗ ಭಾಳ ಒಂದು ಆತ್ಮೀಯತೆಯಿಂದ, ಭಾಳ ಪ್ರೀತಿ ವಿಶ್ವಾಸದಿಂದ ಅವ್ರು ಬರಮಾಡಿಕೊಂಡು ಭಾಳಷ್ಟು ಗೌರವ ಕೊಟ್ಟರು ಮತ್ತು ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿದರು. ಹೀಗಾಗಿ ಬೆಳಗಾವಿ ಜನತೆಯ ಆ ಒಂದು ಋಣ ಏನಿದೆಯಲ್ಲ ಅದು ಎಂದೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾರೆ ಮತ್ತು ಅತಿ ಹೆಚ್ಚು ಮತಗಳ ಅಂತರಿಂದ 1,80,000 ಮತಗಳಷ್ಟು ಅಂತರದಿಂದ ಗೆಲ್ಲಿಸಿಕೊಟ್ಟಿದ್ದಾರೆ. ಹೀಗಾಗಿ ಇವತ್ತು ಆ ಬೆಳಗಾವಿ ಮತದಾರರಿಗೆ ನಾನು ಚಿರಋಣಿ ಹೇಳಿದ್ದೀನಿ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸರ್, ಇನ್ನು ಸರ್ ಅಡ್ರೆಸ್ ಕೇಳಿದ್ರು ಹೊರಗಿನವ್ರು ಅಂತೇಳಿ ಸಾಕಷ್ಟು ಟೀಕೆಯನ್ನು
ನಿಮ್ಮ ಅಡ್ರೆಸ್ ಕೇಳಿದ್ರು ಸರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ತಡಿ ಹೋಗಿ
ಅದೇ ಅವೆಲ್ಲ ಇಶ್ಯೂ ಈಗ ಮುಗಿದು ಹೋದಂಥ ವಿಚಾರ.
ಮಾಡಿದ್ರು.
ಈಗ ಯಾರೂ ಜನರ ಮನಸ್ಸಾಗೇ ಇಲ್ಲ. ನಾನು ಅಲ್ಲಿ ಹೋಗಿ 4 ದಿವಸಕ್ಕೆ ಜನ ಅದ್ರ ಬಗ್ಗೆ ಎಂದೂ ಚರ್ಚೆನೇ ಮಾಡಲಿಲ್ಲ. ಬರೀ ಕಾಂಗ್ರೆಸ್ ಅವರು ಅದನ್ನು ಕ್ರಿಟಿಸೈಸ್ ಮಾಡಿದ್ರು ಹೊರತು ಅದ್ರ ಬಗ್ಗೆ ಯಾವ ಪಬ್ಲಿಕ್ ಒಳಗೂ ಚಿಂತನೆ ಇರಲಿಲ್ಲ, ಏನಿಲ್ಲ. ನಮ್ಮ ಒಪ್ಕೊಂಡು ಇವತ್ತು ಜಗದೀಶ್ ಶೆಟ್ಟರು ಮಾಜಿ ಮುಖ್ಯಮಂತ್ರಿ ಇಲ್ಲಿ ಬಂದಿದ್ದಾರೆ ಅಂತಂದರೆ ಖುಷಿ ತರುವಂಥ ಸಂಗತಿ ಅಂತೇಳಿ ಭಾಳ ಒಮ್ಮತದಿಂದ, ಭಾಳ ಒಗ್ಗೂಟಿನಿಂದ ಎಲ್ಲ ಕ್ಷೇತ್ರಗಳಲ್ಲಿ ಸರಿ, ಅದರಲ್ಲಿ ಬೆಳಗಾವಿ ರೂರಲ್ ಏರಿಯಾದಲ್ಲಿ 51,000 ಲೀಡ್ ಕೊಟ್ಟರು ಮತ್ತು ನಮ್ಮ ದಕ್ಷಿಣ ಕ್ಷೇತ್ರದಲ್ಲಿ 71,000 ಲೀಡು, ಅರಬಾವಿ ಮತ್ತು ಗೋಕಾಕದಲ್ಲಿ ಸುಮಾರು 2,40,000-50,000 ಲೀಡು. ಈ ರೀತಿ ಎಲ್ಲ ಕಡೆ ಇವತ್ತು ಅತಿ ಹೆಚ್ಚಿನ, ರಾಮದುರ್ಗ ಇರ್ಬೋದು, ಸವದತ್ತಿ, ಬೈಲಹೊಂಗಲ ಎಲ್ಲ ಕಡೆಯೂ ಅತಿ ಹೆಚ್ಚಿನ ಮತಗಳು ನಮಗೆ ಬಿದ್ದಿದ್ದರಿಂದ ಇವತ್ತು 1,80,000ದಷ್ಟು ಮತಗಳ ಅಂತರಿಂದ ಗೆದ್ದಿದ್ದೇನೆ.
ಸರ್, ಇದು ರಾಜಕೀಯ ಮರುಜನ್ಮನ ಸರ್ ನಿಮ್ದು?
ಸರ್, ಈಗ ಓವರ್
ರಾಜಕೀಯ ಮರುಜನ್ಮ
ಇದಕ್ಕೆ ನೋಡಿ, ಮರು ಜನ್ಮ ಅನ್ನೋಕ್ಕಿಂತ ಇದು ರಾಜಕಾರಣದಲ್ಲಿ ಒಂದಿಷ್ಟು ಹೊಸದಾದಂಥ ಜವಾಬ್ದಾರಿ ನಂಗೆ ಬಿದ್ದದಂಥದ್ದು. ಪುನರ್ಜನ್ಮ ಬದಲು ಈಗ ಅಸೆಂಬ್ಲಿ ನೋಡಿದ್ದೀನಿ, ವಿಧಾನ ಪರಿಷತ್ ನೋಡಿದ್ದೀನಿ, ಲೋಕಸಭೆಯಲ್ಲಿ ಪ್ರವೇಶ ಮಾಡುವ ಮುಖಾಂತರ ಇವತ್ತು ಇಡೀ ದೇಶದಲ್ಲಿ ನಡೀತಕ್ಕಂಥ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ದೊಡ್ಡ ವೇದಿಕೆ ಸಿಕ್ಕಿದೆ. ಆ ಅವಕಾಶ ಇವತ್ತು ಬೆಳಗಾವಿ ಜನ ಕೊಟ್ಟಿದ್ದಾರೆ.
ಸರಿ, ಸಚಿವ ಸ್ಥಾನದ ನಿರೀಕ್ಷೆಯಲ್ಲಿ ಇದ್ದೀರಿ ಸರ್?
ಇನ್ನೂ ಹೆಚ್ಚಿನ ಜವಾಬ್ದಾರಿ ಸಿಗೋ ನಿರೀಕ್ಷೆ ಇದೆಯಾ ಸರ್? ಸಚಿವ ಸ್ಥಾನ.
ನಾನು ಯಾವುದೇ ನಿರೀಕ್ಷೆ ಇಲ್ಲ. ಯಾವಾಗಲೂ ನಾನು ಮೊದಲೂ ಹೇಳಿದ್ದೀನಿ, ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಿದ್ರೆ ಮಾಡ್ತೀನಿ ಪಾರ್ಟಿ ಅಂತ ಹೇಳಿದರು, ಅವಕಾಶ ಕೊಟ್ಟರು. ಅದೇ ರೀತಿ ಮುಂದೆ ಪಕ್ಷಕ್ಕೆ ಬಿಡ್ತೀನಿ, ಯಾವ ಜವಾಬ್ದಾರಿ ಕೊಡ್ತಾರ ಆ ಜವಾಬ್ದಾರಿ ಮಾಡ್ತೀನಿ.
ಸರ್, ಏನು ಅಭಿವೃದ್ಧಿ ಇಟ್ಕೊಂಡ್ರಿ ಸರ್?
ಸರ್.
ಎಲ್ಲ ಅಭಿವೃದ್ಧಿ ಇಟ್ಕೊಂಡ್ರಿ ಬೆಳಗಾವಿಗೆ ಏನು ಮಾಡ್ಬೇಕು ಸರ್?
ಯಾವುದು ಈಗಾಗಲೇ ಅಲ್ಲಿ ಹಲವಾರು ವಿಚಾರಗಳನ್ನು ಹೇಳಿದ್ದೀನಿ.